ಹಾ, ಹೆಂಗ ಅನ್ಸುತ್ತ?
ಚೆನ್ನಾಗದಾರ ನೋಡ್ರಿ ಇವರು. ಮೊದಲೆಲ್ಲ ಆಟ ಆಡ್ಯಾರ, ಒಂದೇ ಮಾನಿಕೈ ಕಟ್ಕೊಂಡ್ ತಿಂದಾರ, ಒಂದೇ ಗಿಡದಾಗ ಹತ್ಯಾರ, ಒಂದೇ ಗಿಡದಾಗ ಇಳ್ದಾರ.
ಹಾ. ನಾವು ರೆಡಿ ಮಾಡೀವಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಬ್ಯಾಳಿಗೆ ಹಾಕಿದ್ದೀವ್ರಿ. ಹಂಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಕುಚ್ಚು ಕಡುಬು ಕುದಿಯಾಕ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗಿದ್ದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಏ ದೇವ್ರ ಕೊಲಾಗಿಟ್ಟು ಇಡು ಹಚ್ಚಿ ಸೃ ಹಾಲ್ ನಾಗರ ಪಂಚಮಿ ಹಬ್ಬ ಎರಡನೇ ದಿನ ಹಾಲು ಹಾಕಕ ನಾವು ರೆಡಿ ಆಗಿಲ್ಲ ಇನ್ನು. ಆದ್ರೆ ರಂಗೋಲಿ ಹಾಕಿವಿ. ಇದು ಜಾಸ್ತಿ ಟೈಮ್ ನಿಂದ್ರಂಗಿಲ್ರಿ ರಂಗೋಲಿ. ಹಾಕಿದ್ದು ಒಂದು ಮೂರ ನಾಲ್ಕು ನಿಮಿಷಕ್ಕನೆ ನಿನ್ನೆ ಓಂಕಾರ ಕೆಡಿಸ್ಬಿಟ್ಟಿದ್ನು. ಹಾಗಾಗಿ ಇವತ್ತ ಹಾಕಿದ ತಕ್ಷಣನೇ ವಿಡಿಯೋ ತೊಗೊಳಕತ್ತೀನಿ ನೋಡ್ರಿ. ಹೆಂಗ್ ರಂಗೋಲಿ ಆಗ್ಯದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಿನ್ನೆ ಹೊರಗಡೆ ಹಾಕ್ತಿವಿ ಹಾಲು, ಆ ಟೈಮ್ದಾಗ ನಾಗಪ್ಪನ ನಾವು ಮನಿ ಒಳಗೆ ಕರ್ಕೋತೀವಿ. ಇವತ್ತ ನಾವು ಮನಿ ಒಳಗನ ಹಾಕ್ತಿವಿ ನಾಗಪ್ಪನ, ಇವತ್ತ ಹೊರಗೆ ಕಳಿಸ್ಬಿಡ್ತೀವ್ರಿ. ಇವಾಗ ಎರಡು ದಿನನೂ ಒಂದೇ ಸೈಡ್ ಮಕ ಮಾಡಿ ಹಾಕಿದ್ರ ಆ ಹಂಗಂತಾರ್ರಿ. ನಿನ್ನೆ ಒಳಗೆ ಕರ್ಕೋಬೇಕು, ಇವತ್ತು ಹೊರಗೆ ಕಳಿಸ್ಬಿಡ್ಬೇಕು ಅಂತೇಳಿ ಈ ಥರ ಹಾಕಿವಿ ನೋಡ್ರಿ. ರಂಗೋಲಿ ಭಾಳ ಗಂಟೆ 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 ಆಗ್ಯದ್ರಿ. ಯಾಕಂದ್ರ ರಂಗೋಲಿ ಮ್ಯಾಗ ಓಂಕಾರ ಫುಲ್ಲು ನೀರು ಹಾಕಿಬಿಟ್ಟಿದ್ದ, ಫುಲ್ಲು ತೋದ್ಬಿಟ್ಟಿತ್ತು ಅದು. ಬಿಸಿಲಿಗೆ ಒಣ ಹಾಕಿದ್ನಿ ನಾನು. ಇಷ್ಟಾದ್ರೂ ಒಂದು ಸ್ವಲ್ಪ ಹಾಕ ಪೂರ್ತಿಕರ ಆದ್ರೆ ಬಂದೈತಿ. ಎಷ್ಟಕ್ಕೊಂದು ರಂಗೋಲಿ ರೀ, ಒಂದು ಪಾಕಿಟ್ ಪೂರ್ತಿ ಒಂದು ಸಣ್ಣ ಬಕೆಟ್ ಒಳಗೆ ಹಾಕಿತ್ತ. ಈ ಯಾವ ಥರ ಮಾಡಿ ಇಟ್ಟಿದ್ದ ನೋಡ್ರಿ. ಏನು ಮಾಡತ್ತಿ ಶಿರಿ? ಹಾಯ್ ಮಾಡಪ್ಪಾಜಿ, ಹಾಯ್ ಫ್ರೆಂಡ್ಸ್ ಅನ್. ಹ್ಞೂ ಏನು ಮಾಡಾಕತ್ತೀರಿ ಹೇಳು? ಕಟ್ಟಿಗೆ ಇದನ್ನ ಮಾಡತ್ತೀನ್ರಿ ಅನ್. ಬರ್ರಿ ಹಾಲಾಕೊಂಬರ್ರಿ ಅನ್. ಹ್ಞೂ ಉಂಡಿ ತಿನ್ನು ಬರ್ರಿ. ಹ್ಞೂ ಹ್ಯಾಪಿ ಪಂಚಮಿ. ಹಾಂ ಗೊಂಡಣ್ಣ ನಮ್ಮ ಓ ಶ್ರೀ ಎಲ್ಲರಿಗೂ ವಿಶ್ ಮಾಡ್ಯಾನ. ನಮ್ಮ ಹ್ಞೂ ಸ್ನೇಕ ಸ್ನೇಕ ತೋರ್ಸು ತೋರ್ಸು. ನಮ್ಮ ಶ್ರೀಗೂ ನೀವು ಕೂಡ ಎಲ್ಲರೂ ವಿಶ್ ಮಾಡ್ರಿ. ಹಾಯ್ ಫ್ರೆಂಡ್ಸ್, ನಾಗರ ಪಂಚಮಿ ನೈವೇದ್ಯಕ್ಕ ಕುಚ್ಚುಗಡುಬನ್ನ ನಾವು ರೆಡಿ ಮಾಡೀವಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಬ್ಯಾಳಿಗೆ ಹಾಕಿದ್ದೀವ್ರಿ. ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಕುಚ್ಚುಗಡುಬು ಕುದಿಯಾಕ ಇಟ್ಟಿವಿ, ಕುದಿಯಾಕತ್ತಾವು. ಈ ಥರ ಕುದ್ಸಾಕಿಟ್ಟಿವ್ರಿ. ಒಂದಿಷ್ಟು ಮಾಡಿಟ್ಟಿವಿ ಎಕ್ಸ್ಟ್ರಾ. ಈ ಕಡೆ ನೋಡ್ರಿ, ನಮ್ಮ ಸೃಷ್ಟಿಕ ಜೋಳದ ಹಿಟ್ಟಿನ ಪಡ್ಡು ಈ ಹದದೊಳಗೆ ಹಿಟ್ಟು ಕಲಸಿಟ್ಟಾಳ್ರಿ. ಇದ್ರೊಳಗೆ ಮೆಣಸಿನ್ಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಒಂದು ಬಟಾಟಿ ಹೆಚ್ಚಿ ಹಾಕ್ಯಾಳ. ತೆಗಿರ್ತಾಳ ನೋಡ್ರಿ ಈ ಸದ್ದ.
ಒಂದ್ ಸ್ವಲ್ಪ ಆಗ್ಬೇಕು.
ಇನ್ನೊಂದ್ ಸ್ವಲ್ಪ.
ಇಲ್ಲಾಗೆ ಒಬ್ಬೊಬ್ಬ ಡೆಕೋರೇಷನ್ ಮಾಡಿವಲ್ಲ, ಸೂಪರ್ ಆಗ್ಯಾವ. ಯಾವಾಗ ತಿನ್ಲಿರಿ? ಅವಲಕ್ಕಿ ಪವಲಕ್ಕಿ ಡಾಮ್ ಡೂಮ್ ಡುಸ್ ಡುಸ್ ಟಾಸ್ ಡುಸ್ ಡುಸ್ ಕೊಯ್ ಕೊಟಾರ್ ಅನ್ನಕ್ ಬರಲ್ರಿ, ಏನು ಅನ್ಕೋಬೇಡ್ರಿ. ಪಾ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ಹ್ಮ್ ಸೂಪರ್ ಆಗ್ಯಾವ.
ನಿಜ.
ಹ್ಮ್ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಬರ್ಕೊಳ್ಳಿ, ನೀವು ಟ್ರೈ ಮಾಡ್ಕೊಳ್ಳಿ. ಸೂಪರ್ ಹಾಕವ್ರಿ. ನಾನು ಹೋಗಿಂದ ಒಂದ್ಸಲ ಚಪಾತಿ, ಇದು ಗೋಧಿ ಹಿಟ್ಟಿನ ಬೆಲ್ಲದ ದೋಸೆ, ಇದನ್ನ ಎರಡು ರೆಡಿ ಒಂದ್ಸಲ ಟ್ರೈ ಮಾಡ್ತೀನಿ ರೀ. ಸೂಪರಾಗಿ ಬಂದಾವ ನೋಡ್ರಿ.
ಜೋಳದ ಹಿಟ್ಟ, ಗೋಧಿ ಹಿಟ್ಟು ಹೇಳೇ ಇಲ್ಲ.
ಬಾಂಬೆ ರವ, ಚಿರೋಟಿ ರವ ಅಂದ್ರೆ ಬಾಂಬೆ ರವ ಯವ. ಬರ್ರಿ, ಇವತ್ತ ಮನಿ ಒಳಗ ಹಾಲು ಹಾಕ್ತೀವಿ. ನಿನ್ನೆ ಹೊರಗಡೆ, ಇವತ್ತ ನಿನ್ನೆ ಹೊರಗ, ಇವತ್ತು ಒಳಗ ನೋಡ್ರಿ. ಹ್ಮ್ ಅಂಗ್ನುಲ್ಲ ನೋಡ್ರಿ, ಎಷ್ಟು ಚಂದ ಮಾಡೀನಿ ಕಡುಬ್ರಿ. ಮತ್ತ ಇವತ್ತ ಕುಚ್ಗಡಬ ಎಡಿಗ್ರಿ ನಾಗಪ್ಪಗ. ನನ್ ಪಾಲ್, ನಿನ್ ಪಾಲ್, ಶ್ರೀ ಪಾಲ್, ಉಮ್ಮನ್ ಪಾಲ್, ಚುಟ್ಟಿ ಪಾಲ್, ಅಮ್ಮನ್ ಪಾಲ್, ನಮ್ಮ ಅಕ್ಕರ ಪಾಲ್, ಎಲ್ಲ ಸರೂರ್ ದೇವ್ರ ಪಾಲ್ ಅಂತ. ಹ್ಮ್ ಸರೂರ್ ದೇವ್ರ ಪಾಲ್, ಸರೂರ್ ದೇವ್ರ ಪಾಲ್, ಸರೂರ್ ದೇವ್ರ ಪಾಲ್, ಸರೂರ್ ದೇವ್ರ ಪಾಲ್. ಎಲ್ಲ ಒಳ್ಳೇದ್ ಮಾಡಪ್ಪ ನಾಗಪ್ಪ. ನಮ್ಮನ್ಯಾಗ ಬೆಳ್ಳಿ ಮೂರ್ತಿ ಐತ್ರಿ. ಇನ್ನೊಂದಿತ್ರಿ ಸಿಲವರ್ದು, ಸಿಲವರ್ದಲ್ವ, ಈ ಥರ ಕಂಚಿನ ಏನು ಅಂತಾರಲ್ರಿ ಅಂಥದ್ದು. ಆದ್ರೆ ಅದು ನಮ್ಮ ಶ್ರೀ ಓಂಕಾರ ತೊಗೊಂಕೇಸಿ ಹೊರ್ಗಡೆ ಆಟ ಆಡೋ ಮುಂದಾಗ ಚರಂಡಿ ಒಳಗೆ ಇಟ್ಟಾನ್ರಿ. ಇದಕ್ಕೆ ವರ್ಷ ಎರಡು ನಾಗಪ್ಪಗೆ ಮಾಡ್ತಿದ್ವಿ ನಾವು. ಅದನ್ನ ಒಳ್ಳೆ ಅಭಿಷೇಕ ಮಾಡಿಸಿ ಮತ್ತೆ ತೊಗೊಂಬಂದು ಇಡ್ಬೇಕಂತ. ಶ್ರಾವಣದಾಗ ಇಲ್ಲಿ ಎಲ್ಲಾರು ಅಭಿಷೇಕ ಮಾಡೋ ಟೈಮ್ದಾಗ ಕೊಟ್ವಿ ಅಂದ್ರೆ ಅದ್ರದ್ದು ಇದು ಆಗುತ್ತಾ, ಅವಾಗ ಇಡ್ತೀವಿ. ಇರ್ಲಿಕ್ಕಂದ್ರ ಜೋಡ್ ನಾಗಪ್ಪಗೆ ನಾವು ಹಾಲು ಇರ್ತಿದ್ವಿ. ನಾಗಪ್ಪಗ ನಮ್ಮ ಮನ್ಯಾಗ ಬೆಳ್ಳಿ ನಾಗಪ್ಪ ತರಾಕ ಒಂದು ಇತಿಹಾಸನೇ ಐತಿ, ಹೇಳಿವ್ರಿ ಅದನ್ನ ಎಷ್ಟೋ ಸಲ ಬಿಡೋದೊಳಗ. ಸಾಧ್ಯ ಆದ್ರೆ ಹಿಂದಗಡೆ ಮಮ್ಮಿ ಕಡೆ ಮಾತಾಡಿಸ್ತೀವಂತ. ಬಾಯ್. ನನ್ ಪಾಲ್, ಕುಮಾರಣ್ಣನ ಪಾಲ್, ದೀಪನ್ ಪಾಲ್, ಭಗ್ಯನ್ ಪಾಲ್, ಗುಂಡನ್ ಪಾಲ್, ಕೆಂಪನ್ ಪಾಲ್, ಸರೂರ್ ದೇವ್ರ ಪಾಲ್. ನನ್ ದೇವ್ರ
ಹಂಪಿ ವಿರೂಪಾಕ್ಷಯ್ಯ.
ಆ ಹಂಪಿ ವಿರೂಪಾಕ್ಷಯ್ಯ, ಮಲ್ಲಯ್ಯ, ಎಲ್ಲಮ್ಮ, ಬಾಗಮ್ಮ ಮತ್ತ ಆಂಧ್ರಗುಂಡ ಸರೂರ್ ದೇವ್ರ ಪಾಲ್.
ಆಯ್ತಾ? ನೀ ಅಣ್ಣ, ನೀ ಯಾಕ?
ಇನ್ನ ಏನ ಜಳಕ ಮಾಡಿಲ್ಲ.
ಹೌದನು?
ಮನ್ಯಾಗ ಹೆಣ್ಮಕ್ಳು ಶಾಂತಿ ಇದ್ರ ಸಾಕು, ನಾವು ಶಾಂತಿನೇ ಆರಾಮ್ ಮನ್ಯಾಗ.
ಕಾಯಿ.
ಆತನ
ಕಾಯಿ
ದೇವ್ರ ಫೋಟೋ ಭಾಳ ಹಾಕ್ಯಾಳ,
ಇರ್ಬೇಕು ಮತ್ತ ಹೊಡೆದ್ಲಿ.
ಈಗ ಹೊಡೆದ್ ಬಿಡು.
ಕಲ್ಲೈತೆ ಪೌಡಿ.
ಹಾಯ್ ಮಾಡಿಬಿಡಪ್ಪ, ಹೋಗ್ಲೆ ಜೋಡಿ ನಿಂದ್ರೋಗು. ನಿನ್ನ ಹಬ್ಬದಾಗರ ಸುಟ್ಟಿ ಮಾಡಿದ್ದ ಅಲ್ಲಿ ಚಂದ ಸೀರೆ ಉಟ್ಕೊಂಡಾಗ ಜೋಡಿ ಬರ್ತಿದ್ರಿ ನೋಡ್ರಿ. ನಮ್ಮ ಫ್ರೆಂಡ್ ದೀಪಾ, ದೀಪಾ ಅವ್ರ ಮನಿಯವರು ಕುಮಾರಣ್ಣ, ಇವ್ರದ್ದು ಗಿರ್ಮಿಟ ಅಂಗಡಿ ಐತಿ ನಾಲ್ಕು ತಡದಾಗ ಸರ್ಕಲ್ದೊಳಗ. ತಿನ್ಬೇಕ ಅನಿಸ್ತಾರ ಅಲ್ಲಿ ಬಂದು ತಿಂದವ್ರಿ ಗಿಡ್ಡಿ.
ಮತ್ತೆ
ಹ್ಮ್ ಮತ್ತ ಏನ್ ಹೇಳ್ತಪ್ಪ ಅಣ್ಣ?
ನೀವೇ ಹೇಳ್ಬೇಕು ಗೋವಾದವ್ರು.
ನಾವ ಎಲ್ಲ ಹೇಳ್ಬೇಕು ನಿಮ್ ಇಬ್ಬ ಅವ್ರ ನಮ್ಮಿಬ್ಬರದು ಫ್ರೆಂಡ್ಶಿಪ್ಪಿನ ಬಗ್ಗೆ ಭಾಳ ಕೇಳ್ತಾರ. ಕುಂತ್ಕೊಂಡ್ ವಿಡಿಯೋ ಮಾಡೋದ ಆಗೋಲ್ ನಮಗ.
ಒಂದಿನ ಮಾಡ್ರಿ ಫ್ರೆಂಡ್ಶಿಪ್ ಬಗ್ಗೆ ವಿಡಿಯೋ.
ಒಂದಿನ ಮಾಡ್ಬೇಕು.
ಕಲ್ ಬೇಡ ಇದು.
ನಿನಗೆ ಹೆಂಗ ಅನ್ಸುತ್ತಪ್ಪ?
ಏನು ಏನು ಫ್ರೆಂಡ್ಶಿಪ್ ಬಗ್ಗೆ
ಫ್ರೆಂಡ್ಸ್ ಬಗ್ಗೆ.
ಹಾ, ಹೆಂಗ ಅನ್ಸುತ್ತ?
ಚೆನ್ನಾಗದಾರ ನೋಡ್ರಿ ಇವರು. ಮೊದಲೆಲ್ಲ ಆಟ ಆಡ್ಯಾರ, ಒಂದೇ ಮಾನಿಕೈ ಕಟ್ಕೊಂಡ್ ತಿಂದಾರ, ಒಂದೇ ಗಿಡದಾಗ ಹತ್ಯಾರ, ಒಂದೇ ಗಿಡದಾಗ ಇಳ್ದಾರ.
ಹಾ ಹಾ.
ಈಗ ಎರಡೆರಡು ಮಕ್ಳು ಆಡ್ದಾರ, ಆರಾಮ್ ಅದಾರ ನೋಡ್ರಿ ಫ್ರೆಂಡ್ಸ್ ಇವರು.
ಹ್ಮ್
ಆತ,
ಹಾಯ್.
ಹಾಯ್ ಬಾಯ್.
ಹ್ಮ್ ಬಾಯ್. ನಮ್ಮ ಅಣ್ಣ ಈಗ ಡ್ಯೂಟಿಗೆ ಹೊಂಟ ಸ್ಟಾರ್ಟ್ ಆತ್ ನೋಡ್ರಿ. ಹನ್ನೆರಡು ಗಂಟೆಗೆ ಹೋಗ್ಬಿಡ್ತಾನ.
ಹ್ಮ್
ಹನ್ನೆರಡು ಗಂಟೆಗೆ ಹೋದವ್ರು ಈಗ ಒಮ್ಮೆ ಒತ್ತು ಊಟಕ್ಕೆ ಬರ್ತಾನ.
ಇಲ್ಲ, ಸಾಯಂಕಾಲ ಒಮ್ಮೆ.
ಹ್ಮ್ ಒಮ್ಮೆ ನೋಡು, ಜೀವನ ಬದುಕು ಜಟಕ ಬಂಡಿ ಅಂತೇಳಿ ಜೀವನ ನಡ್ಸಾಕಿ ಗಾಡಿ ಮ್ಯಾಗ ರೆಡಿ ಮಾಡಿ ಏನೇನ್ ರೆಡಿ ಮಾಡಿಲ್ಲ ದೀಪ?
ರಾತ್ರಿನ ನೋಡ್ರಿ,
ಆಲೂಗಡ್ಡಿ ಕುಸ್ಕೊಂಡಿನಿ, ಬಾಜಿ ಮಾಡ್ಕೊಂಡಿನಿ, ಚಟ್ನಿ ಹಾಕೊಂಡಿನಿ, ಉಳ್ಳಾಗಡ್ಡಿ ಸುರ್ಕೊಂಡಾರ, ಉಳ್ಳಾಗಡ್ಡಿ ಹೆಚ್ಕೊಂಡಾರ.
ಹ್ಮ್ ಹ್ಮ್
ಇಷ್ಟಂತೂ ಮನೆಯಿಂದ ಕಳಿಸ್ತೀವಿ.
ಇಷ್ಟೆಲ್ಲ ನಮ್ ಗೆಳತಿ ಹನ್ನೆರಡು ಹನ್ನೊಂದ್ರಾಗ ಮನಿ ಸಂಸಾರ ನೋಡ್ಕೊಂಡ್ ಎರಡು ಮಕ್ಳಿಗೆ ಬುತ್ ಬುತ್ತಿ ಕಟ್ಟಿ ಸಾಲಿಗೆ ಕಳಿಸಿ ಇಷ್ಟು ಎಲ್ಲ ಮಾಡ್ಕೋತಾನ. ನಮ್ಮ ಅಣ್ಣ ಬರೇ ನಿಂತು ಮಾಡಿ ಬರ್ತಾನ ನೋಡ್ರಿ.
ಬರೇ ನಿಂತ್ ಮಾಡಿ ಬರೋದ ಭಾಳ ತ್ರಾಸ ಐತ್ರಿ.
ನೋಡಲ್ಲಿ.
ಮನೆ ಅಲ್ಲಲ್ಲಿ ಒಂದೊಂದ್ ಕಡೆ ಭುಜ ಕೊಡ್ಬೇಕು, ಆನೆ ಒಂದೊಂದು ಬಿಸಿ ಮಾಡಿ ಕೊಡ್ಬೇಕು.
ಹ್ಮ್ ಹಾ, ಅದು ಕರೆ ಐತ್ ಬಿಡು ಮತ್ತ. ಯಾಕಂದ್ರ ನಾ
ಅವ್ರಿಗೆ ಅವ್ರಿಗೆ ಅವ್ರದ್ದು ಅವ್ರದ್ದು ಕೆಲಸನ ವಜ್ಜಿ, ನಮ್ ನಮ್ ಕೆಲಸ ನಮ್ಗೆ ವಜ್ಜಿ.
ಅಜ್ಜಿ ನಮ್ಮ ನಮ್ ಕೆಲ್ಸ ಅಜ್ಜಿ ಹಂಗೆ ಐತು ಮತ್ತ. ಅಲ್ಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ಅನ್ನಂಗ ಅವ್ರದ್ದು ಅವ್ರಿಗೆ ಅಜ್ಜಿ, ನಮ್ಮದ್ ನಮಗ್ ಅಜ್ಜಿ.
ಹಾ,
ಇಷ್ಟು ಎಲ್ಲ ಮಾಡಿ ಈಗ ಅಣ್ಣ ಡ್ಯೂಟಿಗೆ ಹೋದ್ಮ್ಯಾಲ ಮತ್ತೇನದ ಇಲ್ಲಿ ಮನ್ಯಾನ ಕೆಲಸ, ಬಾಂಡೆ ಬಟ್ಟಿ ಅದು ಇದು
ಆಮೇಲೆ ಮತ್ತೆ ಹುಡ್ರು ಇವತ್ತು ಮನ್ಯಾಗ ಅದಾರಿ, ಸಾಲಿಗೆ ಹೋಗಿಲ್ಲ, ಮತ್ತೆ ಅವ್ರ ಏನಾರ ಕೇರ್ ಮಾಡೋದು, ನೀರ್ ಬರ್ತಾವ, ನೀರ್ ತುಂಬೋದು.
ಮಾಡಿಕೊಡೋದು. ಮೊದ್ಲಿನ ಚಂದ ಇತ್ತಲ್ಲ, ಅಲ್ಲಿ ಶೇಂಗಾಕ್ ಹೋಗುನು, ಬಾರಿ ಎಣ್ಣಿಗೆ ಹೋಗುನು, ಮನೆ ಎಣ್ಣಿಗೆ ಹೋಗುನು, ಸಿಗಲ್ಲ.
ಆದ್ರ ಆ ಜೀವನ ಸಿಗೋದಿಲ್ರಿ. ಆದ್ರೆ ಆಕ್ಚುಲಿ ದೊಡ್ಡವ್ರ ಆಗಬಾರ್ದು.
ಅಟ್ಟ ಇರೋ ಚಲೋ
ಆ ಡಿಗ್ರಿ ಅಂದ್ರೆ ಆರಾಮ್ ಇರ್ತೈತಿ, ಯಾವ ಸಂಸಾರ ಬ್ಯಾನ್ ಇರಂಗಿಲ್ಲ.
ಇರಂಗಿಲ್ಲ.
ಇದು ಹೆಂಗಾಗತ್ತಂದ್ರ ಮದ್ವಿ ಮಾಡ್ಕೊಂಡಿದ್ ಮಕ್ಳಿಗೆ ಜ್ವರ ಬಂದು
ಈಗ ಹ್ಮ್
ಮಕ್ಳು ಸಾಲಿಂದ ಲೇಟ್ ಆಗಿ ಬಂದು ಟೆನ್ಷನ್, ಅವ್ರ ಹೋಮ್ವರ್ಕ್ ಮಾಡ್ಲಿಕ್ಕೂ ಟೆನ್ಷನ್, ಅವ್ರಿಗೆ ದಿನ ಬೆಳಗ್ಗೆ ರಾತ್ರಿ ನಾವು ಸಣ್ಣ ಇದು ಮಾಡ್ಕೊಂಡು ಇಟ್ಕೋಬೇಕು.
ಬಂದ್ರ ಟೆನ್ಷನ್, ದಿನ ಬುತ್ತಿಗೆ ಏನ್ ಮಾಡ್ಬೇಕಪ್ಪ ಅನ್ನೋ ಟೆನ್ಷನ್. ಹ್ಮ್
ಅವ್ರು ಹೇಳ್ತಾ ಒಬ್ಬ ಅದನ್ನ ಮಾಡ್ಕೊಡಂತ, ನೀವು ಇವಾಗ ಮಾಡ್ಕೊಡಂತ, ಇಬ್ರಿಗೂ ಅವಂಗೊಂಥರ ಇವ್ಗೊಂಥರ.
ಹ್ಮ್
ಮುಂಜಾನೆ ಕಂಪಲ್ಸರಿ ಮತ್ತೆ ಮುಂಜಾನೆ ಅವ್ರಿಗೆ ಉಣಿಸಿ ಉಣ್ರಿ ಅಂತ ಬೈದು ಮಾಡಿ ಉಣಿಸಿ ಕಳಿಸ್ಬೇಕು.
ಹ್ಮ್ ಎಬಸ್ಬೇಕ್ ಮೊದಲ ಅವ್ರನ್ನ.
ಎದ್ದೇಳ ಅನ್ಬೇಕು, ಮತ್ ಮೈ ಅಲ್ತಿಕೋರಿ ಅನ್ಬೇಕು, ಜಳಕ ಮಾಡ್ರಿ ಅನ್ಬೇಕು, ತಯಾರಾಗ್ನಪ್ಪು ಬುಕ್ಕ ತೆಗೆದಿಟ್ಕೋರಿ ಅನ್ಬೇಕು.
ಅದ್ರೊಳಗ್ ಮತ್ ನಿಂದ ಅಂಗಡಿ ತೆಗದದ್ದು.
ಹಾ, ಇಷ್ಟೆಲ್ಲ ಮಾಡಿ ಇವ್ರು ಕಳ್ಸ್ಬೇಕು. ಮತ್ತೆ ಸಾಯಂಕಾಲ ಸ್ವಲ್ಪ ಲೇಟ್ ಆಗಿತ್ತ ಮತ್ತೆ ಅಲ್ಲಿ ರೋಡಿನ ಬಲ್ಲ ನಿಂದಿರ್ಬೇಕು.
ಹಾ,
ಯಾಕ ಹುಡುಗರು ಬರೋವಲ್ಲ, ಇನ್ನತಂದ್ರ ಬಸ್ ಬರ್ಲಿಲ್ಲಲ್ಲ ಅಂತ ಅದೊಂದು ಟೆನ್ಷನ್.
ಟೆನ್ಷನ್.
ಇವ್ರ ಮನ್ಯಾಗಿದ್ರು ಟೆನ್ಷನ್,
ಅಟ್ಟ ಜೀವನ ಅನ್ನೋದೇ ಟೆನ್ಷನ್ ಟೆನ್ಷನ್ ಟೆನ್ಷನ್.
ಟೆನ್ಷನ್. ಮನ್ಯಾಗಿದ್ರು ಅವ್ರು ಕಿರಿಕಿರಿ ಮಾಡೋಣ ಟೆನ್ಷನ್.
ಹ್ಮ್
ನಾವು ಸಾಕಿರ್ಬೇಕು, ಅವ್ರು ಬಂದು ಅಷ್ಟು ಚಲೆ ಬಿಲೆ ಮಾಡ್ಬೇಕು.
ಹ್ಮ್
ಸಾಲಿಗೆ ಹೋದ್ರೆ ಅದೊಂದು ಯವ್ವ ಮನಿ ಬೇಗ ಅಂತ ಅದೊಂಥರ ಚಿಂತೆ, ಸಾಲಿಗೆ ಹೋಗ್ಲಿಕ್ಕಂದ್ರ ಅದು ಒಂದು ಚಿಂತೆ, ಯಾ ಜೀವನ ಟೆನ್ಷನ್.
ಅದು ಒಂದ್ ಚಿಂತೆ. ಓಕೆ ರೀ, ಬಂದವ್ರ ಮನ್ಯಾಗ ಹಾಲು ಹಾಕಿದ್ವಿ. ಸದ್ದ ಮನೆಗೆ ಹೋಗ್ತೀನಿ. ಮನೆಗೆ ಅಲ್ಲೊಂದ್ ಚೂರು ನೋಡ್ತಿಲ್ಲ, ಜಂಪರ್ ಎಲ್ಲದ ಐತಿ. ಜಂಪರ್ ಮುಗೀತು ಅಂದ್ರೆ ಚಲೋ ಆಗತ್ ನಂದು. ಬಾಯ್ ಬಾಯ್ ಬಾಯ್.
ಹಾ, ಬಾಯ್.
ಅಲ್ಲಿ ಬರಾಗ ಅಲ್ಲಿ ತಕ್ಕೋತಾರ ಬಾಗ್ಲೆ ಚೋಟಿ.
Hi hi Ratna.
Hi, ಬಂದೆ ನೋಡ್ರಿ ನಾನ್ ತಡ್ಕ.
ನಮ್ಮ ಅಕ್ಕ ಬಂದ ನೋಡ್ರಿ ನಾಲ್ ತಡ್ಕ. ಏನಾಗೈತಿ
ಒಂಚೂರು ರಜೆ ಬಂದೈತಿ, ನೋಡ್ಕೊಳಕತ್ತ.
ಅನ್ಕೊಂಡೆ ಚೋಟಿ.
ಎಲ್ಲಿ ಏನ ಬಿದ್ಲ ಏನ?
ರೋಡ್ನಾಗ ಓಡ್ತೀನಿ ನಾನು, ಶಾರಮ್ಮನ್ ಬಲ್ಲಿ ಓಡ್ತೀನಿ ಅಂತ ಓಡ್ ಬರಾಕ ಬಿದ್ಲು ದಿಡ್ಲು ಸಾಕಿಲ್ಲ.
ನನಗ ಅನಿಸ್ತು ಅಲ್ಲ, ದನಿ ಕೇಳ್ದಂಗ ಆತು.
ನೋಡಂಬ ನೋಡಂಬ.
ಊರ್ಲಿಲ್ಲ ಬರಕತ್ತ ಆಕಿಯ ಕಳ್ಕೋದ್ ಬರ್ತಾ ಬಿಡು ಅಂತ ನನಗೆ ಹಿಂಗ ಅನಿಸ್ತು.
ಬಾಪಿ ಎಲ್ಲಿ ಬಿದ್ದಿ?
ಅಯ್ಯವ್ವ, ಈ ಮೊಮ್ಮಗಳ ಪ್ರೀತಿ.
ಇಲ್ಲಿ ಬಿದ್ದಿಲ್ಲಕ್ಕಿ ಅಲ್ಲೇ ಬಸ್ ಇಲ್ಲೇನ ಎಫ್ ಎಂ ಸಿ ಬಲ್ಲಿ.
ಅಲ್ಲೇ ಬಿದ್ದಾಳ, ಎ ಪಿ ಎಂ ಸಿ ಬಲ್ಲಿ ಬಿದ್ದಾಳ.
ಏನಾಗುದಿಲ್ಲ,
ಡಾಂಬರ್ ರೋಡಿಗೆ
ಏನಾಗುದಿಲ್ಲ. ಅಲ್ಲ ಮತ್ತಿದ ಹೌದಿಲ್ಲ.
ಯಾರಿಗ್ ಬೇಕು?
ಎಲ್ಲ ಚೋಟು ನೋಡೋಣ, ಸಾಲಿಗೆ ಹೋಗ್ಕಳಂತವ್ವ ನಮ್ಮ ಚೋಟ್ ಶಾಣೆ ಬಂಗಾರಿ.
ಬಾ. ಯವ್ವ, ಪಾಪ ಇದು ಶಾಡೆ ಸಾಕು ಕೊಡಿ.
ಏನಿಲ್ಲ ಆತ ಮಲ್ಲಮ್ಮ ಐತಾಳ ಅಚ್ಚನ್. ಓಮನ್ ಕರಿ, ಓಮನ್ ಕರಿ, ಓಮನ್ ಕರಿ, ಪಾಪ
ಬಾ ಓಮ, ಬಾ ಓಮ, ಅದಕ್ಕೆ ಕುಡಿ ಹತ್ತೈತಿ.
ಕರಿ ಕರಿ ಓಮ. ಬಾಬಾ ಬಾಬಾ, ಬುತ್ತಿ ರೊಟ್ಟಿ, ಬುತ್ತಿ ರೊಟ್ಟಿ ಜೋರ್ ಐತವ.
ಅಮ್ಮ ಕುಡ್ದಿಲ್ಲವ?
ಬುತ್ತಿ ಏನು ಕೊಬ್ಬರಿ ಕುಬ್ಸ.
ಹೌದಿಲ್ಲ ಸಿರಿ? ಸಿರಿ, ನನ್ನ ಅಮ್ಮ ಕುಡ್ದಿಲ್ಲ ನೀನು?
ಹ್ಮ್ ನೆನಪಿಟ್ಟ ನಾವು.
ಆ ಸಿರಿ,
ಗೋಣೆತ್ತವ್ವ ಚಿನ್ನಕ್ಕ.
ಬಾ, ಕುರ್ಕುರ್ ಕೊಡ್ತೀನಿ ಬಾ.
ಓಮು ಯಾರು ಬಂದಾರಪ್ಪ?
ಅದು ಒಳ್ಳೆ ಒಂದು ಆತಂತ.
ಓಮು ಆತಾಳಮ್ಮು ಏನಾಗಲ್ಲ. ಆಗ ತಮ್ಮನ್ ನೋಡು, ತಮ್ಮನ್ ನೋಡಿಲ್ಲಿ.
ಓಕೆ, ದಿನ ಸಾಲಿಕ್ಯ.
ಫ್ರೆಂಡ್ಸ ನೋಡ್ರಿ, ನಮ್ಮ ಅಕ್ಕ ಬಂದ. ಅಲ್ಲ, ಹಬ್ಬದ ದಿನ ಹಬ್ಬ ಮಾಡೋದ್ ಬಿಟ್ಟು ಯಾಕ ಬಂದಿ ನೀನು?
ಫಸ್ಟ್ ಬುತ್ತಿರೋ ಏ ಬುತ್ತಿರೋ.
ಹ್ಞೂ, ಕೊಬ್ಬರಿ ಕುಬ್ಸ
ಫಸ್ಟ್ ಕಾಬ್ರಿ ಕುಬುಸ ಆಗ್ಬೇಕಲ್ಲ.
ಏ ಗುಂಡೆ,
ನಂದ ಆಗ್ಬೇಕಂದೇನು?
ಒಂದ್ ಪಾ ಕೊಡು, ಒಂದ್ ಪಾ ಕೊಡು, ಒಂದ್ ಪಾ.
ಏನಾಗತ್ತಮ್ಮ? ಏನಾಗಿಲ್ಲ, ಏನಾಗಿಲ್ಲ ಆಳು. ಏ ಎಲ್ಲೇ ಮಾಡ
ಏ ಭಾರಿಯಾಗಿ ಬಿಡರತ್ನವ.
ನಾನ
ಅವು ಬಣ್ಣ ಬಂದೈತವ, ಚಂದ ಕಾಣದ, ಬಣ್ಣ ಬಂದೈತಿ.
ಕರೆ ಚಂದ ಕಾಣ.
ನಂದಂತ ಬೇಸಿಗೆಗಳಲ್ಲ ಈಗ.
ಹ್ಮ್ ಬಣ್ಣ ಬಂದದ.
ಪಿಟಿ ಪಿಟಿ ಅನ್ನಕತ್ತದ.
ನನಕಿನ್ನ ಸಣ್ಣ ಕಣ್ಣಂಗ್ ಕಾಣ್ತೀನಿ ನೋಡ್ರಿ ರಿಂಗ್ ಹಾಕೊಂಡಿ.
ಅಲ್ಲ, ಈ ಸೀರೆ ವಿಡಿಯೋ ಮೊನ್ನೆ ಮೊನ್ನೆರ್ ನೋಡಿ ಇಲ್ಲ?
ಇಲ್ಲ, ಇದು ಅಲ್ಲದು, ಇದು ಅದ ಜಾಂಬಳೆ ಕಲರ್ ಐತದ.
ಯಾವಾಗ ವಿಡಿಯೋ ನೋಡಿ?
ಜಾಂಬಳಿ ಕಲರ್ ಹಳೆ ವಿಡಿಯೋದಾಗ ನೋಡಾತಿದ್ದಲ್ಲ.
ಹಳೆ ಐತಲ್ಲ, ಅದಕ್ಕ ಆ
ಹೌದಾನ?
ಏನೂ ಆಗಲ್ಲ, ಜಪ್ಪಿ ಕೈ
ಕಲರ್ ಐತದ ಸೀರೆ.
ಆರಿದ್ದು ಮತ್ತೆ ಇಂಥವು ನಾನು ಒಂದು ನನ್ ತಕದು ಕರಿ ಕಲರ್ ಗೋದಾಗ ಅದು ಕರಿ ಕಲರ್.
ನೋಡಲ್ಲ ಸಿರಿ
ಯಾ ನನ್ ಬಲ್ಲೆ ಅದ, ಇದು ಒಂದು ಜಾಂಬಳೆ ಕಲರ್ ಒಂದು ಎರಡು.
ಮಾಡಬಾರ್ದು, ಬ್ಯಾನಾಗಿರ್ತೈತಿ.
ಯಾರು ನಿನ್ ಬಲ್ಲೆ ಅದಾವ? ಹ್ಞೂ ಕೆಲ್ಸಕ್ಕೆ ಹೋಗಕ್ ನಡಿತಾವ ನೀವೀಗ.
ಕೆಲ್ಸಕ್ಕೆ ಯಾಕೆ ನಾಲ್ಕು ದಿನ ಉಟ್ಕೊಳ್ಳಿ ಊರಿಗೆ ಬರಕ್ ಬರಕ್
ಹ್ಞೂ
ಜಂಪರ್ ಯಾವಾಗಿಂದ ಇದು?
ರೆಡಿಮೇಟು
ಜಂಪರ ಗಂಗಪ್ಪನ ಜಾತ್ರೆ ರೆಡಿ ಜಂಪರ್.
ಒಂದೇ ಕೈ ಬ್ಯಾನ್ ಆತಂತ ನೋಡ್ರಿಪ್ಪ.
ಹೂವಿನ ಪಾರ್ಸಲ್ ಬರ್ತಾವಲ್ಲ ಊರ್ಲಿಂದ, ನಮ್ಮ ಮುಂದೆ ಇಟ್ಟಿದ್ರ ಚೀಲ ಚೋಟಿ ಅವ್ರು ನೋಡೋದು ಒಂದ್ ಹಾಕೋದು, ಅವ್ರು ನೋಡೋದು ಒಂದ್.
ಹ್ಞೂ ಸರಿ ಸರಿ. ಹಾಂ
ಹ್ಮ್
ಏ ಸೃಷ್ಟಿ ನೀ ಮಾಡಿಡುವೆ ತಗೋ.
ಬುತ್ತಿ ರೊಟ್ಟೆಯನ್ನು ಏನೇನೋ ತಂದಿದ್ದೀರಿ. ಬುತ್ತಿ ರೊಟ್ಟಿನೇ ಬರ್ತದ, ಕೊಬ್ಬರಿ ಕುಬ್ಸ.
ಶಾರಮ್ಮನ್ ಬುತ್ತಿ.
ಹ್ಞೂ ಮತ್ತ
ನೀ ತಿಂತೇವಲ್ಲ.
ಕರ್ಜಿಕಾಯಿ
ಎಸ್
ಇದನ್ನ ತೆಗಿಯಾಕ ಬರ್ಲಿವ ಕೈನಾಗ. ಕೂದಲ್ದಲ್ಲಿ ಬರ್ಲಿ ಡಬ್ಬಿದು ಒಟ್ಟ ಬುತ್ತಲು ತೆಗಿಯಾಕ ಬರ್ ಬಾ.
ಏನ್ ತಂದಿ ಅದ್ರಾಗ?
ಚಕ್ಲಿ
ಚಕ್ಲಿ ಮಾಡಿ ಅಂದಂಗ
ಸೃಷ್ಟಿ, ಇದು ಧರ್ಮಸ್ಥಳಕ್ ಹೋಗಾಕ ಚಕ್ಲಿ ಆಗಿದೆ.
ಹಂಗಾಗ್ಯಾವ ಹಂಗಾಗ್ಯಾವ.
ಹುಡುಗರಿಗೆ ಚಕ್ಲಿ ತಗೋರ, ನಾನು ಒಳ್ಳೆ ಒಳ್ಳೆ ಚಕ್ಲಿ.
ಅಲ್ಲೆಲ್ಲ ತಿನ್ನಂಗಿದ್ದಿಲ್ಲ.
ಮಮ್ಮಿ ಮಮ್ಮಿ ನಾನಂತೂ
ಅದಕ್ಕ ಕಡ್ಲಿ ಬೇಳೆ ಹಾಕ್ಬಿಟ್ಟಿದ್ದೆ, ನಾರ್ ಆಗ್ಬಿಟ್ಟಿದ್ವು. ಈಗ ನೋಡಿ ಎಷ್ಟು ಮಸ್ತ್ ಮಾಡೀನಿ.
ನಮ್ಮಕ್ಕ ಚಕ್ಲಿ ರೀ, ಕರ್ಚಿಕಾಯಿ ಕರ್ಚಿಕಾಯಿ ಪುಡಿ ಮಸ್ತಾಗಿದ್ದಂಗೆ ಐತಲ್ಲ.
ಉಸುಳಿ
ಅಯ್ಯವ್ವೋ ಉಸುಳಿ ತಗೊಂಬಂದಾಳೆ.
ಬೇಡನ?
ಆ ಆಹಾ ನಿಂದೊಂಥರ ವಟಣೆ ಗಿಟ್ಟಣೆ ಹಾಕಿ ಮಾಡ್ಯಾಳ ನೋಡು.
ತೆಳಗ್ ಬರ್ರಿ ಅಮ್ಮಿ.
ಚಮಚ ತಮ್ಮಂದ್ಬಿಡು ಚುಟ್ಟು.
ಇವತ್ತು ಮಾಡಿಯಾ ಮುಸುಳಿ?
ಇಲ್ಲವಾ, ನಿನ್ನೆ ಮಾಡಿದ್ದ.
ಹ್ಮ್
ಸ್ವಲ್ಪ ಮಾಡಿದ್ನ, ಹುಳಿ ಜಾಸ್ತಿ ಹಾಕಿ ಒಳ್ಳೆ ಮುಂಜಾನೆ ಕಾಶಿನಿ.
ಹ್ಮ್ ಯಾರು ಬಂದಾರಪ್ಪಾಜಿ?
ಮತ್ತೆ ಅಲ್ಲಾರ ಅವನು ತಿನ್ನಂಗ ಮಾಡ್ಯಾರ.
ಯಾರು
ಈಗ ಇವನ ಸರ್ಗ್ಯಾನವ ಬಾ.
ಹಂಗದವ ಮಮ್ಮಿ ಶರಮ್ಮ?
ಅದು ನೀನ ಕಟ್ಟಿದ್ಯಾ?
ಇಲ್ಲ, ಆ ಅಕ್ಕ ಊರಿಗೆ ಹೋಗಿದ್ರಿ ಅಣ್ಣನ ಆಕಿ ಕಲಾಲರ ಆಕಿ ಅವ್ವ ಕೊಡ್ರಿ ಒಯ್ದು, ಅವ್ವ ಕೊಡ್ರಿ ಒಯ್ದು ಅಂದ್ಲು.
ಹ್ಮ್
ಬ್ಯಾಡವ, ಕಲಾಲ ಹಾಕೋರ್ ಕೊಟ್ಟಾರ ನೋಡು ಉಂಡಿ.
ಹ್ಮ್ ಹ್ಮ್
ಮಮ್ಮಿ ಕೊಡ್ರಿ ಒಯ್ದು, ಮಮ್ಮಿ ಕೊಡ್ರಿ ಒಯ್ದತ್ತೆ. ಉಂಡಿ ಕೊಟ್ರ, ರವಾ ಉಂಡಿ ಎರಡು, ಹಣ ಹಾಕಿ ಮಾಡ್ಯಾರ ಅವ್ರ ಶೇಂಗಾ ಉಂಡಿ.
ಹ್ಮ್
ಹ್ಮ್
ಏನೈತಲ್ಲ ಅವಿ ಹೆಸರು?
ಹೆಸರು ರೇಣುಕಾ.
ರೇಣುಕಾ. ರತ್ನಕ್ಕನ್ ಚಟ್ನಿ ನಿನ್ನ ಉಂಡಿ ತಿಂತೀನಿ ನೋಡವ. ವಿಡಿಯೋ ನೋಡ್ತಾರ ಅವರು.
ಹ್ಮ್
ಹ್ಮ್ ಹಾಯ್.
ಅಲ್ಲದ ನೋಡಿ ಮ್ಯಾಕ್ ಕೊಡು ಚುಟ್ಟ. ಚಕ್ಲಿ ಯಾಕೆ ನಂಬರ್ಗ ಹೆಂಗ ಮಮ್ಮಿ ಚಕ್ಲಿ?
ಒಂದ್ ನಂಬರ್ ಆಗ್ಯಾವ. ಅದು ಎಣ್ಕಾನ್ ಉಂಡಿನ ಇನ್ನ ತಿಂದಿಲ್ಲ. ರವಾದ ಉಂಡಿ ಮ್ಯಾಗ ನಾ ಭಾಳ ಜೀವ ಎಡ್ಡು ನಾನ ತಿಂತೀನಿ. ನಿನಗೆ ಬಾಳ್ ಕಂದ, ನಿನ್ನ ಮಗಳು ಹೆಂಗದ, ಆರಾಮದ ಇಲ್ಲ? ನಾನು ಹಚ್ಬೇಕು ಹಚ್ಬೇಕಂತೀನಿ, ನಂಬರ್ ಹೋಗೈತಿ, ಹಚ್ತೀನಿ. ಹಾಯ್
ಬಂದಿವ
ಸುಮ್ಮರು ಸುಮ್ಮರು ಬಂದ ಕುಂದ್ರನ್ ರತ್ನ ಕುಂದ್ರನ್.
ಕಲಾಲ ರತ್ನ ರೇಣಾಕ ಹಾಯ್. ರತ್ನ ಬಂದ್ ನೋಡವೆ, ಅಲ್ಲಿ ನಾಲ್ಕಕ್ಕೆ ಬಿಟ್ಟಾಳಂತ, ಇಲ್ಲಿ ಆರಕ್ಕೆ ಬಂದಾಳ. ಓಡಾಡದ ಓಡಾಡ್ದವ ಎಲ್ಲ ನಿಮ್ ಪುಣ್ಯನ.
ಚಮಚ ತಂಬರ್ರಿ ಉಸುಳಿ ತಿನ್ನಮ್ರಿ.
ನಿಮ್ಮ ಕಲಾಸ ಅದವನು.
ಇದು ಮುಚ್ಚ ಇದ್ರ ಮ್ಯಾಗ.
ಹ್ಮ್ ನಮ್ಮ ಇವತ್ ಮುಂಜಾನೆ ಅದು ಬಳ್ಕೊಂಡ್ ಬಳ್ಕೊಂಡ್ ತಿನ್ನಂಗ ಆತಮ್ಮ.
ನಾನು ಸ್ವಲ್ಪ ಮಾಡಿದ್ನ, ಇನ್ನ ಬಾಡಿಗೆ ಮನ್ಯಾಗ ಇದ್ರಲ್ಲ ಅವ್ರು ಅವಾಗ ಹೋಗಿದ್ದೆ.
ಹ್ಮ್ ಹ್ಮ್ ಓಪ್ಲಿಂಗಿನ್ಗೆ ಅನ್ಸುತ್ತಲ್ಲ.
ಹ್ಮ್
ಓಪ್ಲಿಂಗ್ ಹಾಂ ಓಪ್ಲಿಂಗ ಇದು ಏಳನೇ ತಿಂಗಳಲ್ಲ, ಒಂದ್ ವರ್ಷ ಆತ್ ನೋಡ್ಬೇ ಸೈತಾಕರ್ ಮನೆ ಓಪ್ಲಿಂಗ್ ಆಗಿ.
ಹ್ಮ್
ಉಸುಳಿ ನೋಡ್ರಿ ನಮ್ಮ ಅಕ್ಕ ಮಾಡಿರೋ ಉಸುಳಿ ಟೇಸ್ಟ್ ಮಾಡೋನು ಬರ್ರಿ.
ಖರ್ಚಿಕಾಯಿ ನೋಡು, ಏಳುವರೆಗೆ ಪುಡಿ ಮಾಡೀನಿ, ಈ ಎಂಟಕ್ಕ ಚಾಲು ಮಾಡಿ ಒಂಬತ್ತಕ್ಕೆ ಮುಗೀತು ನಮ್ ಕರ್ಜಿಕಾಯಿ.
ಯಾರ್ಯಾರು?
ನಾನು ಅತ್ತಿ, ಅಮ್ರವ್ವ, ಪಿಂಕವ್ವ, ಸಿಂಧವ್ವ, ಗುರ್ತಾಯಿ, ಪಿಂಕಿ, ಸಿಂಧಿ, ಅಮೃತ ನಮ್ಕಿಂತ ಫಾಸ್ಟ್ ತಿಡ್ತಾರೆ ಎಲ್ಲಿ.
ಹೇಳ್ದೆಲ್ಲ ಅವತ್ತ ಮಾಡಿದೇನು ಸಿಂಧುನು?
ಹ್ಮ್ ತಿಡಕತ್ತಾವ. ಯಾರ ಮನೆಗ್ ತೀಡ್ ಬಂದ ಅದ್ ಮೊನ್ನೆ ಅವ್ರ ಓಣ ಹೆಂಗ್ರ ಯಾಕೆಲ್ಲ ಬಿಡ್ರಿ, ನಾವೇನ್ ಪಾಸಿಗೆ ಹೋಯ್ತೇವ, ನಮ್ದೊಂದ್ ತೆಗದಾದ್ರ ಸಾಕು, ಸಣ್ಣವರ ಅಲ್ಲಿ ದೊಡ್ಡವರ ಅಲ್ಲಿ ತೀಡ್ರವ ಅಂದೆ.
ಬಾ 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 ಬಾ.
ಅವ್ರ ಮೂವರ ತೀಡ್ಯಾರ ಎಲ್ಲಿ, ಯಾರೋ ದೊಡ್ಡವ್ರ ತೀಡೇ ಇಲ್ಲ.
ಹ್ಮ್
ನಾನು ತುಂಬಿನಿ, ಆಕಿ ಗೋಡಂಬಿ ಕಾಕನ್ ಏನ್ ತುಂಬಬೇಕು ತುಂಬ್ಯಾಳ.
ಹ್ಮ್ ನೋಡ
ನಮ್ಮ ಕದ
ಅಲ್ಲ, ಒಂದು ಎಷ್ಟು ಕಿಲೋದೈತಿ
ಹೆಚ್ಚ ಕಮ್ಮಿ ಒಂದು ಒಂದ್ ಕಿಲೋ ಮ್ಯಾಗ ಒಂದ್ ಪಾವ್ ಕಿಲೋದಾಗಿರ್ಬೇಕು.
ಪುಟಾಣಿ?
ಪುಟಾಣಿ ಇಲ್ಲ, ಹಿಟ್ಟ, ಮೈದಾ ಹಿಟ್ಟ. ಪುಟಾಣಿ ಅಳತಿ ಮಾಡಿ ತಗೊಂಡಿಲ್ಲ, ಹಂಗ ಅಜ್ಮಾಸ್ ಮ್ಯಾಗ ಬರಂದ
ಮನ್ಯಾಗಿದ್ದುವನು? ಬೆಲ್ಲ ಏಟಕ್ಕಿ
ತಂದಿದ್ದ. ದಿನ ತಿನ್ನಾಕ ದಿನ ಒಂದ್ ಬಾಟ್ಲ ಅದು ಊಟ ಉಣ್ಣಂಗ.
ಉರ್ಯಾಕ್ ಬೇಕಲ್ಲ
ಹ್ಮ್
ಹ್ಞೂ ಅಲ್ಲ, ಉಂಡಿ ಏನು ಅಲ್ಲಲ್ಲ.
ಊಟದ ಸೈಡಿಗೆ.
ಇಲ್ಲ.
ಹೂ ಮಸ್ತಿಗಲ್ಲ
ಬರ್ತೀನಿ ಬರ್ರಿ, ಬಾ ಚೋಟು, ನೀನು ಬಾ.
ಬಾ ಅಮ್ಮ.
ಹ್ಮ್ ದಪ್ಪಾಟಿ
ಹ್ಞೂ ನೀ ಮಾಡ್ಯಾ
ದಪ್ಪಾಟಿ
ನಾ ಮಾಡೇನಿ.
ಮುಂಜಾನೆ?
ಹ್ಮ್ ಇದು ಉಪ್ಪಿಟ್ಟು ಎಕ್ಸ್ಟ್ರಾ ಉಳಿತು, ಹಂಗ ತೊಗೊಂಬಂದೆ ಈ ಕಡೆ.
ಆಯ್ ಅಮ್ಮೋ ಚೋಟು ಸವಳ ಹೇಳ್ರಿ ನಮ್ಮ ಚೋಟಿ ಅಕ್ಕ. ಕೈ ಮುಂದಿಡು ಅತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ.
ಕೈ ಇಡು ಬಂಗಾರ, ಕೈ ಇಡು. ಹಾ. ಅತ್ತಿ ಕಟ್ಗಿ ಬತ್ತಿ ಕಟ್ಗಿ ಬಾ ನೋಡ್ ಬಸ್ಸು ನೋಡ್ ಪಂಚಮ್ ತಗಡಂ ನೆಲಕಟ್ಟಿ ಹನುಮ ನಮ್ಮ ದಾಸರ ಧರ್ಮ ಕರ್ಮ ತಿಪ್ಪಿ ಮ್ಯಾಗ ಕೋಳಿ ಬಿಡ್ರಿ.
ಕೈಯೆಲ್ಲ ಕಾಲಾರ ಹಿಡಿಸು.
ಏ ಶ್ರೀ ಇಂದಾಗ ಕೊಡ್ತೀನಿಲ್ಲ, ಶಾಣೆ ಅದಿಲ್ಪ ನೀ ತಳ್ಕೊಂಡು ಬಾ. ಇಟ್ಟಿಟ್ಟ ಪಾನಿ ಪಿ
ಆಗ ಆರಕ್ಕ ಮಾತೇಶಣ್ಣ ಹೆಂಗ್ ರೆಡಿ ಮಾಡ್ತಾನ ಹಂಗತೆ.
ಸವಿತಾವಾಗ ಈಕಿಗೆ ಕಿಟ್ಟನ್ ಗುಂಡಿ ಬಂದಿತ್ತು.
ಏ ಓ ಚೋಟು ಗಪ್ಪಾಗು.
ಶ್ರೀ ಎಲ್ಲಿದಾಳ?
ಶ್ರೀ ಎಲ್ಲಗ್ಯಾನ ಚೋಟಿ? ಶ್ರೀನ ಹೊರಗೆ ಹೋಕಿವಿ ಸದ್ ನಾವು. ಆ ನಮ್ ಶ್ರೀನ ನಮ್ ಚೋಟಿ ಹೊಡ್ ಸಂಬಂಧ ಹಿಂದ್ ಕಳ್ಸಿನ್ರಿ ಹೋಗಂತೇಳಿ. ಒಮ್ಮು ಅಕ್ಕಾಗ ಶ್ರೀ ಹೊಡೆದ್ನು.
ಹಾ ಹೋಗೋರೆ, ಹಾ ಹೋಗೋ ಅಕ್ಕಕು.
ಬಾಯಿ ಮುಚ್ಕೋತಾನ.
ಹಾ ಹೋಗೋರೆ, इधर देख, इधर मारे रे, इधर देख, इधर. आ आ होगा श्री मारे अक्का को. इधर इधर देखो, ये न करो न करो न करो बोलो अक्का को दीदी.
ನೈಸ್ ಕರ್ ಅಕ್ಕಗೂ ನೈಸ್ ಕರ್.
ओ नाइस करो, नाइस करो.
ಉಫ್ ಕರ್, ಉಫ್ ಉಫ್ ಕರ್.
इधर देखो, इधर देखो. ओहो वही नहीं है, वही वही. नाइस करो, नाइस करो दीदी ला नहीं. वाह हाँ इधर इधर देख, इधर इधर इधर.
ಊದು ಊದು ಅಮ್ಮ ಊದು.
ओ इधर इधर.
ಉಫ್ ಮಾಡು, ಉಫ್ ಮಾಡು.
हाँ हाँ हाँ
ಓತಂತ ಓತಂತ.
देख हाँ न करो बोलो.
ಹಾ ಓತಂತ.
हाँ हाँ करो अक्का को, हाँ करो बाबा.
ಸಾರಿ ಬೋಲ್, ಸಾರಿ ಅನ್ನು, ಸಾರಿ.
रो रे अक्का, रो रे, रो रे अक्का, रो रे. देखो ले ले दीदी को ले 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 ले
ಒತ್ಕೋ ಅಮ್ಮ, ಅಕ್ಕನ ಒತ್ಕೋ ಅಪ್ಪ, ಒತ್ಕೋ.
ले तो
ಹ್ಞೂ ಒತ್ಕೋ. ಉಮ್ಮ ಕೊಡು, ಉಮ್ಮ ಕೊಡು, ಅಕ್ಕಗೊಂದು ಉಮ್ಮ ಕೊಡು, ಜಲ್ದಿ ಉಮ್ಮ ಕೊಡು. ಎಷ್ಟು ಚಂದ ರಮಸ್ತ ನೋಡ್ರಿ ನಮ್ಮ ಓಮ. ಆ ಶಿರಿ ಹೊಡೆದ ಓಮು. ಈ ಕಡೆ ನೋಡ್ರಿ ಅನ್ನ ಸೀಟಿ
ಸಿಟಿ ಹೊಡೆದೈತನ?
ಎರಡು ಸಿಟಿ ಹೊಡೆದಂಗದ. ಸೃಷ್ಟಿ ಇದನ್ನು ಸೀಟಿ ಹೊಡಿತಾನ ಇಲ್ಲಲ್ಲ.
ಇಲ್ಲ, ಬರ್ತಾನಂತ ಬಿಡು.
ತಡಿ ತಡಿಮ ಫ್ರೆಂಡ್ಸ ನೋಡ್ರಿ ನಮ್ಮ ಚೋಟುನ ಸಾಲಿ. ಫ್ರೆಂಡ್ಸ್ ಈ ಕಡೆ ಬಾಮು. ಹ್ಞೂ ಜಾಣೆ. ಫ್ರೆಂಡ್ಸ ನಮ್ಮ ಚೋಟಿನ ಸಾಲಿಗೆ ಹಚ್ಚಿ ಈಗ ಇದೇ ಬ್ಯಾಸ್ಗಿ ಚಲೋವಾಗಿಂದ ಹಚ್ಚಿವಿ. ಒಂದು ದೀಡ್ ತಿಂಗಳು ಆತೇನ್ರಿ ಅಷ್ಟೇ ಹೋಗಾಕತ್ತಿ.
ಏ ಇಪ್ಪತ್ತೆರಡು ದಿನ ಆತು.
ಇಪ್ಪತ್ತೆರಡು ದಿನ ಆತ ಬರೀ?
ಹ್ಮ್ ಹ್ಮ್
ಹಾಂ, ಒಂದು ತಿಂಗಳನ್ನೇ ಹಿಡ್ಕೋರಿ. ಆದ್ರ ಮನ್ಯಾಗ ಮೊಬೈಲ್ದಾಗ ಅಲ್ಲಿ ಅದು ಇದು ನೋಡಿ ಸಣ್ಣ ಪುಟ್ಟ ಏನ್ರ ಹೇಳ್ತಿದ್ಲು. ಇವಾಗ ಸಾಲಿಗಂತಾನೆ ಹೊಂಟಾಳ. ಆ, ಅಮ್ಮೋ ನೀ ಎಷ್ಟನೇತ್ಯಾವ?
ನರ್ಸರಿ.
ನರ್ಸರಿ ಹೇಳ್ಬೇಕು. ನಿಮ್ಮ ಸಾಲಿ ಹೆಸರು?
ಹಂಗ ಗೊತ್ತಿಲ್ಲ.
ಅಲ್ಲೇ ಗ್ರಂಥಾಲಯ ಬಾಜು ಅದಲ್ಲ ಅದೇ. ಹಾ,
Nandini Sai.
Nandini ಸಾಲಿ. ಹಾ, ಓಕೆ. ನಮ್ಮ ಚೋಟಿಗ ಒಂದು ತಿಂಗಳಾಯ್ತ್ರಿ ಸಾಲಿಗೆ ಹೋಗತ್ತು. ಆಕಿ ಏನೇನು ಕಲ್ತಾಳ ಅಂತೇಳಿ ನಿಮಗ ಹೇಳ್ತಾಳ ನೋಡ್ರಿ. ಆ, ಏನ ಅಂದಲ್ಲ ಇಕ್ಸ್ ನೇಮ್?
Six Sunday, Monday, Saturday, Friday, Saturday.
Hmm January, February.
January, February, March, April, June, May, June, July, August, September, October, November, December.
May May. ಮತ್ತೇನು ಹೇಳಿದಲ್ಲ ಅಗಳೇ? A for
Chaitra Vaishakha, Chaitra Vaishakha.
Chaitra, Vaishakha, Jyeshtha, Shravana, Bhadrapada, Ashwija, Kartik, Margashira, Pushya, Magha, Varuna.
ನನಗ ಬರಲ್ಲ.
ನನಗ ಬರಲ್ಲವು. ಹ್ಞೂ, ಜನವರಿ, ಫೆಬ್ರವರಿ ಅಮ್ಮ.
January, February, March, April, June, July, August, May, June, July, August, September, October, November, December.
May.
Very good. ಮತ್ತೇನು ಹೇಳಿದಲ್ಲ ಮಗಳೇ ನೀನು?
ಆಪಲ್.
ಹಾಂ, ಎ ಫಾರ್ ಆಪಲ್ ಹೇಳು.
A for apple, D for ball, C for cat, D for dog, E for pepper, F for flower, F for goat, F for mm,
J for?
J for jug, A for
I for?
I for ink, I K for jug, L for lion, M for monkey, M for neck, M for orange, F for flower, F for goat, F for
K for? L for? ಯ ಯ ಹಾಂ, S for?
S for sun, S for S for ants, H for S for E,
T for?
Tiger, Watch, S tree, Ink, Zebra.
W for? X for? Y for? Z for? A A B C D ಹೋದ.
A B C D E F G H I J K L M N O P Q R S T U V W X Y Z X Y Z.
ಹಾಂ, ಹೆಡ್. ಹೆಡ್ ಅಂದ್ರೇನು?
ತಲೆ.
ಹ್ಮ್ ಇದಕ್ಕೇನ ಅಂದಿಲ್ಲವ ನೀನೇ ನನಗೆ ಹೇಳ್ಕೊಟ್ಟಿಲ್ಲ.
ಅಂದ್ರೆ ಹಣೆ.
ಹ್ಞೂ, ಫೋರ್ ಹೆಡ್ ಅಂದ್ರ ಹಣೆ. ಐ ಅಂದ್ರ?
ಕಣ್ಣುಗಳು.
ಕಣ್ಣುಗಳು. ನೋಸ್ ಅಂದ್ರ?
ಹ್ಮ್,
ಮೌತ್ ಅಂದ್ರ? ಟೀತ್ ಅಂದ್ರ?
ಹಲ್ಲು.
ಚಿನ್ ಅಂದ್ರ?
ಗದ್ದ.
ನೆಕ್ ಅಂದ್ರ? ನೆಕ್ ನೆಕ್. ಶೋಲ್ಡರ್ ಅಂದ್ರ?
ಭುಜ.
ಇಯರ್ ಅಂದ್ರ?
ಕಿವಿ.
ಇಯರ್ ಅಂದ್ರ ಕಿವಿ.
ಇಯರ್ ಅಂದ್ರೆ ಕಿವಿ.
ಹ್ಮ್ ಚೆಸ್ ಅಂದ್ರ?
ಎದೆ.
ಅಯ್ಯೋ, ಈ ಸಾವಕಾಶ ಹೊಡ್ಕೊರ ಯವ್ವ.
ಇನ್ನೇನ್ ಕೇಳ ಅದನ್ನ.
ಚೆಸ್ ಅಂದ್ರ?
ಎದೆ.
ಸ್ಟಮಕ್ ಅಂದ್ರ?
ಸ್ಟಮಕ್ ಅಂದ್ರ?
ಹೊಟ್ಟೆ.
ಹ್ಯಾಂಡ್ ಅಂದ್ರ?
ಕೈ.
ಲೆಗ್ ಅಂದ್ರ? Leg leg leg.
Leg.
Leg ಅಂದ್ರೆ ಏನ್? ಕಾಲು.
ಕಾಲು.
ಅಯ್ಯಪ್ಪ. ಫಿಂಗರ್ ಅಂದ್ರ?
ಫಿಂಗರ್,
ಬೆರಳುಗಳು ಬೆರಳುಗಳು.
ಫಿಂಗರ್ಸ್ ಬೆಳ್ಳುಗಳು. ಕಿವಿ ಕಿವೇನು ಅಂದ್ರ ಕಿವೇನು ಅಂದ್ರ ಉಂಗುರ.
ಉಂಗ್ರ.
ಬಳಿ ಅಂದ್ರ
ಬ್ಯಾಂಗಲ್.
ಬ್ಯಾಂಗಲ್ ಬಂಗಾರ.
ಬ್ಯಾಂಗಲ್ ಬಂಗಾರಿ. ನೋಡ್ರಿ ನಮ್ ಚೋಟಿ ಇಷ್ಟು ಶಾಣೆ ಅದಾಳ. ಯಾವ್ದೋ ಒಂದು ಹಿಂದ ಒಂದ್ ಯಾ ಹಿಂದೊಂದ್ ನಮ್ ಚೋಟಿಗೆ ಏನೇನೋ ಕಮೆಂಟ್ ಮಾಡಿದ್ರಲ್ರಿ, ಇದು ಕೂಡ ವಿಡಿಯೋ ನೋಡ್ಕೋರಿ. ಆ ನಿಮಗೇನಾದ್ರೂ ಹೊಟ್ಟಿ ಒಳಗ ಗುಡುಗುಡು ಗಡಗುಡು ಹ್ಮ್ ಹೊಟ್ಯಾಗ ಗಡುಗುಡು ಗುಡುಗುಡು ಆಗಿತ್ತಂದ್ರ ಇನ್ನೊಂದಿಷ್ಟು ನಿಮ್ಗೆ ಎಷ್ಟು ಸಂಕಟ ಆಗುತ್ತೋ, ಎಷ್ಟು ಉರಿ ಉರ್ಕೊಳಕ್ ಆಗುತ್ತೋ ಅಷ್ಟೆಲ್ಲ ಉರ್ಕೊಂಡ್ ಏನೇನ್ ತಿನ್ಬೇಕಾಗುತ್ತೆ ಎಲ್ಲ ತಿನ್ರಿ.
ಇದು ಹೆಣ್ಣ ಮಗುವ.
ಆಕಿನ ಶಾಣೆತನ, ಆಕಿಂದ ಬುದ್ಧಿ, ಆಕಿನ ವಯಸ್ಸಿಗೆ ಆಕಿ ಎಷ್ಟು ಶಾಣೆ ಅದಾಳ ಅನ್ನೋದ್ ನೋಡ್ಕೋರಿ, ತಿಳ್ಕೊರಿ.
ಎಷ್ಟು ಮಂದಿ ಆಕಿ ಶಾಣಿ ಅದಾಳ, ಮುದ್ದು ಬಂಗಾರ ಅಂತೇಳಿ ಮಾಡಿದ್ರು. ಅವ್ರೆಲ್ಲರಿಗೂ ನಮ್ ಕಡೆಯಲ್ಲಿಂದ ಟ್ಯಾಂಕ್.
ಹಾ ಈಗ ಈಗ ಐದ್ ವರ್ಷನೇ ಕಾಕ, ಯಾವಾಗ ಐದ್ ವರ್ಷನೇ ಆದ್ಲಲ್ಲ ಮನ್ ಜನವರಿ ಇದ್ರಕ್ಕ.
ಜನವರಿ ಇನ್ನ ಆಗ್ತಾಳ ಐದು ವರ್ಷ.
ಈಗ ನಾಲ್ಕು ನಾಲ್ಕು ವರ್ಷ ಮುಗಿದ್ ಐದು ಚಲ್ತಿ ಐತಿ.
ನಾಲ್ಕರಾಗ ಐತಿ.
ನಾಲ್ಕು ಏ ಈಗ ನಾಲ್ಕು ಮುಗಿದು ಐದು ಚಲ್ತಿ ಐತ್ರಿ. ನಾಳೆ ಜನವರಿ ಇಪ್ಪತ್ತಾರನೇ ತಾರೀಕಿಗೆ ನಮ್ ಚೋಟಿ ಐದು ವರ್ಷನಕ್ಕೆ ಪೂರ್ತಿ ಆಗ್ತಾಳ. ಈ ವಯಸ್ಸಿಗೆ ಆಕಿ ಆ ಸಾಲಿಗಚ್ಚಿ ಒಂದ್ ತಿಂಗಳದೊಳಗೆ ಏನ್ ಹೇಳ್ಬೇಕೋ ಎಲ್ಲಾ ಹೇಳಾಕತ್ತಾಳ್ರಿ. ಇದ್ರ ಮ್ಯಾಗ ತಿಳ್ಕೊರಿ. ಎಷ್ಟೋ ಜನ ನಮ್ಮ ಚೋಟಿಗೆ ಅದು ವಿಡಿಯೋಕ ನೋಡಿ ಸಪೋರ್ಟ್ ಮಾಡಿ ಎಷ್ಟೋ ಜನ ಕಮೆಂಟ್ ಮಾಡಿದ್ರಿ. ಆ ಈಗೂ ಕೂಡ ಅದು ಕಮೆಂಟ್ ಯಾರು ಹಾಕಿದ್ರಲ್ಲ ಆ ಕಮೆಂಟಿಗೆ ಇದು ರಿಪ್ಲೈ ನಮ್ ಚೋಟಿ ಕೊಟ್ಲ ಅಂತೇಳಿ ಅನ್ಕೋತೀನಿ. ಆಕಿನ ವಯಸ್ಸಿಗೆ, ಆಕಿ ಇರೂನು ಆಕಿನ ಇರೋ ಬುದ್ಧಿಗೆ, ಆಕಿ ಸದ್ ಎಷ್ಟು ಖಡಕ್ಕಾಗಿ ಮಾತಾಡೋ ಇದಕ್ಕ ನೀವು ಏನ್ ತಗೊಂಡ್ ಏನ್ ಮಾಡ್ಕೋತೀರೋ ಅದು ನಿಮ್ ಇಷ್ಟ.
ಉಳ್ಳಾಗಡ್ಡಿ ಪಾಚಿ ತಗೋ,
ನಮ್ ರತ್ನ ಕೇಳಾಕತ್ತಾಳ್ರಿ ಏನದು
ಉಳ್ಳಾಗಡ್ಡಿ ಪಾಚಿ ತಗೋ, ಊರ್ಲ್ ಹಾಕೊಂಡ್ಬಿಡಿ ಅಲ್ಲಿ ಕಡ್ಲಿ ಗಿಡಕ್ಕೆ ಹೋಗ್ಬಿಡಕ.
ಆ ಕಡೆ. ಹಾ ನಡಿ ಆ ಕಡೆ. ಕಡ್ಲಿ ಗಿಡಕ್ಕೆ ಹೋದ್ರ ಕಾಣೋದೇ ಇಲ್ಲ.
ಏ ಯಾಕ
ಹಾಯ್ ಫ್ರೆಂಡ್ಸ್.
ಚಂದಾಗಿ ನಿಂದ್ರ,
Five
ಹ್ಮ್ like share comment.
life nine.
ಮತ್ ನಾಳೆಗ್ ಸಿಗುನಂತ್ರಿ.
ಎದ್ ನಿಂದ್ರಬೇಕು, ಚಂದಾಗಿ ಮಾತಾಡ್ಬೇಕು.
ಈಗ ನೀನ್ ಶಾಣೆ ಅಂದಿನಿಲ್ಲ, ನಾಳೆಗ್ ಸಿಗುನಂತ್ರಿ.
ಹಿಂಗ್ ಮಾಡು, ಲೈಕ್ ಮಾಡು.
ನಾಳೆ ಸಿಗುನ್ರಿ.
ಆ ಇವತ್ತು ಬಾಯ್ ಹೇಳ್ತೀವ್ರಿ.
ನಮಸ್ಕಾರ ಮಾಡ್ಬಿಡ ಎಲ್ಲಾರ್ಗಿ.
ನಮಸ್ತೆ ಮಾಡು.
ನಮಸ್ತೆ.
ಹಾ ಓಕೆ ರೀ ಫ್ರೆಂಡ್ಸ, ಮತ್ತೆ ನಾನು ಹಂಗೆ ವಿಡಿಯೋನ ತಗೋತಿರ್ತೀನಂತ. ಅಕ್ಕನೂ ಜಾಸ್ತಿ ಟೈಮ್ ನಿಂದ್ರಂಗಿಲ್ಲ, ನಾಳೆನೋ ಹೋಗ್ತೀನಂತೇಳಿ ಅಂದಾಳ. ನೋಡ್ತೀನಂತ ಎಷ್ಟು ವಿಡಿಯೋ ಆಗುತ್ತೋ ಅಷ್ಟು ವಿಡಿಯೋ ತಗೋತೀನಿ. ಸದ್ಯಕ್ಕ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಂತ. ವಿಡಿಯೋ ನೋಡ್ತೀರಿ, ಹ್ಮ್ ಇದೇ ತರ ಸಪೋರ್ಟ್ ಮಾಡ್ತೀರಿ. ಉಮ್ಮ ಕೊಟ್ಬಿಡವ.
What is your name Choti? What is your name?
My is Soumya.
ಮುಗೀತು.
What is your power name?
My name is Soumya.
Father name?
ಆಯ್ತಾಳಮ್ಮ, ಬಾಯ್ ಹೇಳ್ಬಿಡು. ಬಾಯ್. ನೀಟಾಗಿ ನಿಂದಿರ್ಬೇಕು.
Bye.
ಹಾ ಬಾಯ್.
Bye.
ಗುಂಡಾಣಿ ಗುಂಡಿದು.